Coorg, the Scotland of India. ಎಲ್ಲಿ ನೋಡಿದ್ರು ಬೆಟ್ಟ ಗುಡ್ಡ, ಆಫ್ ರೋಡಿಗೆ ಬೇಕಾಗಿರುವಂಥ ಪ್ಲೇಸ್ಗಳು. ಇಂಥ ಪರ್ಫೆಕ್ಟ್ ಆಗಿರೋ ಪ್ಲೇಸ್ಗೆ ಒಂದು ಪರ್ಫೆಕ್ಟ್ ಆಗಿರೋ ಕಾರ್ನ ಹುಡುಕೋದು ತುಂಬಾನೇ ಕಷ್ಟ. ಆದರೆ SkodaKushaq ಇರುವಾಗ ಆ ಟೆನ್ಷನೇ ಬೇಕಾಗಿಲ್ಲ. ಎಷ್ಟೊಂದು ಸ್ಪೆಷಲ್ ಆಗಿರೋ ಜಾಗಕ್ಕೆ ನಾವು ಬಂದಿರೋದು ಅಷ್ಟೇ ಸ್ಪೆಷಲ್ ಆಗಿರೋ ಒಂದು ವ್ಯಕ್ತಿನ ಮೀಟ್ ಮಾಡೋದಕ್ಕೆ. ನಾನಂತೂ ಸಖತ್ ಥ್ರಿಲ್ ಆಗಿದ್ದೀನಿ. ಈ ಕ್ರೇಜಿ ಆಗಿರೋ ಜಾಗನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ನಮ್ಮ ಜೊತೆ ಇರೋದು two thousand nineteen I N R C champion, the man who has won more than five hundred trophies, four hundred plus events, twenty six plus years of experience and two seventy plus trained students. Yes, you heard it right. Chetan Shivaram and with his SkodaKushaq.
Hi Abhishek, thank you very much. Abhishek ಹೇಳ್ದಂಗೆ, welcome to Coorg, the Scotland of India. ಬಹಳ ಖುಷಿ ಇಲ್ಲಿ ಇರೋದಕ್ಕೆ. ಅಂಡ್ Coorg ಬಂದ್ಬಿಟ್ಟು ಆ, ಬೇರೆ ಬೇರೆ ಜಾಗಗಳಿದೆ ಕೂರ್ಗಲ್ಲಿ, ವೆರಿ ವೆರಿ ಸೀನಿಕ್ ಪ್ಲೇಸಸ್. ನೀವು ನೋಡ್ದಂಗೆ ಬಹಳ ಕಾಫಿ ಪ್ಲಾಂಟೇಶನ್ಸ್ ಇದೆ, ಬೇರೆ ಬೇರೆ ಗಿಡಗಳಿದೆ. ಫಾರ್ ಎಕ್ಸಾಂಪಲ್, ಇದು ಬಟರ್ ಫ್ರೂಟು, ಅದು ಪಪಾಯ, ಇದು ಆರೆಂಜು. ಸೊ ಇಲ್ಲಿ ಕೂರ್ಗಲ್ಲಿ various kinds of vegetation grow ಆಗುತ್ತೆ. Very very beautiful place. So
And ಇದರ ಒಂದು ಟೆರೆನ್ ಕೂಡ ಅಷ್ಟೇ ಅಲ್ಲ, ಎಲ್ಲ ರೀತಿಯ ಟೆರೆನ್ ಕೂಡ ನಮ್ಗೆ ಇಲ್ಲಿ ಸಿಗುತ್ತೆ. ಈಗ Of road ಆಗಿರ್ಬೋದು ಅಥವಾ ಬೇರೆ ಸೀನಿಕ್ ಆಗಿರೋ ವ್ಯೂ ಆಗಿರ್ಬೋದು, ಅದ್ರ ಬಗ್ಗೆ ಏನನ್ಸುತ್ತೆ?
absolutely. Hmm ವೆಲ್, Coorg ಎಂತ ಜಾಗ ಅಂದ್ರೆ, ನೀವು ಹೇಳ್ದಂಗೆ ಈ ಟೆರೇನ್ಸ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದ್ರೆ ಇನ್ ಎಲ್ಲೂ ಸಿಗೋದಿಲ್ಲ ಇಂಡಿಯಾದಲ್ಲಿ. ಯಾಕಂದ್ರೆ ಈ ಕಾಫಿ ಪ್ಲಾಂಟೇಶನ್ಸ್ ಮಧ್ಯದ್ರಲ್ಲಿ ರೋಡ್ಸ್ ಮಾಡಿರ್ತಾರೆ. ಆಫ್ ರೋಡಿಂಗ್ ಅಂತೂ ಬಹಳ ಚೆನ್ನಾಗಿರುತ್ತೆ ಆಫ್ ರೋಡಿಂಗ್ ಮಾಡಕ್ಕೆ. ಸೊ ಇಂಥ ತರ ವೆಹಿಕಲ್ ಅಂತೂ ಈ ಜಾಗದ್ರಲ್ಲಿ ಪರ್ಫೆಕ್ಟ್ ವೆಹಿಕಲ್. ಯಾಕಂದ್ರೆ ಈ ಕಂಡೀಷನ್ಸ್ ಅಲ್ಲಿ ಈ ತರ ಗಾಡಿ ಓಡ್ಸಕ್ ಬಹಳ ಖುಷಿ ಸಿಗತ್ತೆ.
ಸೊ ನೀವೇನೋ ಈಗ ನಮ್ಗೆ ಈ Coorg ಬಗ್ಗೆ ಎಲ್ಲ ಇಂಟ್ರೋ ಕೊಟ್ರಿ, ತುಂಬಾನೇ ಚೆನ್ನಾಗಿತ್ತು. ಸೊ ನಿಮಗೆ ಈ ಒಂದು Coorg ಯಾವ ರೀತಿ ಕನೆಕ್ಟ್ ಆಗಿದೆ ಸೊ ನಿಮ್ಮ ಮೋಟರ್ ಸ್ಪೋರ್ಟ್ ಜರ್ನಿಗೆ? ಸೊ ನೀವ್ ಈಗ ಏನ್ ಚೇತನ್ ಶಿವರಾಮ್ ಆಗಿದ್ದೀರಲ್ಲ, ಸೊ ಅದಕ್ಕೆ Coorg ಯಾವ ತರ ಹೆಲ್ಪ್ ಮಾಡ್ತು ಅಂಡ್ ಹೇಗಿತ್ತು?
ಹ್ಮ್ ಹ್ಮ್ ಸೊ ನಾನು ಹೇಳ್ದಂಗೆ ಇಂಟ್ರೊಡಕ್ಷನ್ ಮಾಡುವಾಗ, ಈ ಜಾಗ, ಈ ಭೂಮಿ ಆಕ್ಚುಲಿ ಎಂತ ಭೂಮಿ ಅಂದ್ರೆ, ಟೆರೇನ್ಗಳು ಬೇರೆ ಬೇರೆ ಟೆರೇನ್ಸ್ ಇದೆ. ನಾವು ನಾವು ಆಲ್ ಓವರ್ ಇಂಡಿಯಾ ಹೋಗಿ ಓಡಿಸ್ತೀವಲ್ಲ ನಮ್ಮ ರೇಸಸ್ ಅಲ್ಲಿ, ಆ ಬೇರೆ ಬೇರೆ ಟೆರೇನ್ಸ್ ಸಿಗೋ ಜಾಗ ಈ ಒಂದ್ ಜಾಗದ್ರಲ್ಲಿ.
ಓಕೆ ಓಕೆ ನಾವು ಬೇರೆ ಬೇರೆ ಕಡೆ ಹೋಗಿ ಇದು ಮಾಡೋದು, ಇದು ಒಂದೇ ಕಡೆ ನಮಗೆ ಸಿಗುತ್ತೆ.
ಒಂದೇ ಕಡೆ ಎಲ್ಲ ಸಿಗುತ್ತೆ. ಯಾಕಂದ್ರೆ ಇಲ್ಲಿ ನಾವು ಪ್ರಾಕ್ಟೀಸ್ ಮಾಡಿದ್ರೆ ಎಲ್ ಬೇಕಾದ್ರೂ ಹೋಗಿ ಓಡಿಸ್ಬೋದು ಅಂತ.
ಹಾ, ಎಲ್ಲಿ ಬೇಕಾದ್ರೂ ಓಡಿಸ್ಬೋದು.
ಯಾಕಂದ್ರೆ ಈ terrain ಎಷ್ಟು ಕಷ್ಟ ಅಂದ್ರೆ, ಎಷ್ಟು ಡಿಫಿಕಲ್ಟ್ ಅಂದ್ರೆ, ಇಲ್ಲಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಇನ್ ಎಲ್ ಬೇಕಾದ್ರೂ ಓಡಿಸ್ಬೋದು.
Okay okay
ಈಗ ಈ ಟ್ರೆಡಿಷನಲಿ ಬಂದ್ಬಿಟ್ಟು ಕೂರ್ಗಲ್ಲಿ ಸುಮಾರು ಜನ ಮೋಟರ್ ಸ್ಪೋರ್ಟ್ಸ್ ಅಲ್ಲಿ ಬಂದಿದ್ದಾರೆ ಅಂಡ್ ಬಹಳ ಚೆನ್ನಾಗೂ ಮಾಡಿದ್ದಾರೆ.
ಓಕೆ
ಯಾಕಂದ್ರೆ ಈ ಟೆರೇನ್ ಇಂದಾನೆ ಇವ್ರಿಗೆ ಇಲ್ಲಿ ಓಡಿಸಿ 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 ಎಷ್ಟು ರೂಢಿ ಆಗಿದೆ ಅಂದ್ರೆ, ಬೇರೆ ಟೆರೇನ್ ಮೇಲೆ ಓಡ್ಸೋದು ಬಹಳ ಸುಲಭ ಆಗೋಗುತ್ತೆ ಅವ್ರಿಗೆ.
ಓಕೆ
ಸೊ ಅದರಿಂದ ನಾವು ಬಂದು ಪ್ರಾಕ್ಟೀಸ್ ಮಾಡಿದ್ರೇನು ಇಲ್ಲಿ ಬಂದು ಪ್ರಾಕ್ಟೀಸ್ ಮಾಡ್ತೀವಿ. ಯಾಕಂದ್ರೆ ಇಲ್ಲಿ ನಮ್ಗೆ ಹೇಳ್ದಂಗೆ ಬಹಳ ಸುಲಭ ಇಲ್ಲಿ. ಪ್ಲಸ್ ನಮ್ ಫ್ರೆಂಡ್ಸ್ ಇದಾರೆ ಇಲ್ಲಿ, ಸುಮಾರು ಜನ ಇದಾರೆ ಸಪೋರ್ಟ್ ಮಾಡಕ್ಕೆ. ಈ ಊರೇ ಮೋಟರ್ ಸ್ಪೋರ್ಟ್ಸ್ ಅಂದ್ರೆ ಈ ಊರಿಗೆ ಬಹಳ ಇಷ್ಟ. ಸೊ ಎಲ್ಲಿ ಬಂದು ಕೇಳಿದ್ರೇನು ದಯವಿಟ್ಟು ಬನ್ನಿ ನಮ್ಮ ಎಸ್ಟೇಟ್ ಅಲ್ಲಿ ಪ್ರಾಕ್ಟೀಸ್ ಮಾಡಿ ಅಂತ ಜಾಗ ಕೊಡ್ತಾರೆ ಬೇರೆ. ಸೊ ಅನುಕೂಲ ಆಗತ್ತೆ ನಮ್ಗೆ ಇಲ್ಲಿ ಬಂದು ಆಕ್ಚುಲಿ ಪ್ರಾಕ್ಟೀಸ್ ಮಾಡಕ್ಕೆ.
ಓಕೆ, ಸೊ ಇದು ನಿಮ್ಮ ನಿಮ್ಗೆ ಯಾವ ರೀತಿ ಹೆಲ್ಪ್ ಮಾಡ್ತು, ನಿಮ್ಮ ಮೋಟರ್ ಸ್ಪೋರ್ಟ್ಗೆ ಯಾವ ರೀತಿ ಇದು ಹೆಲ್ಪ್ ಮಾಡ್ತು?
ಹೇಳ್ದ್ನಲ್ಲ, ಯಾಕಂದ್ರೆ ನಮ್ಗೆ ಇಲ್ಲಿ ಪ್ರಾಕ್ಟೀಸ್ ಸಿಗೋಕ್ಕೆ ಬಹಳ ಬಹಳ ಕಷ್ಟ.
ಹೌದು ಹೌದು
ಕ್ರಿಕೆಟ್ ಆದ್ರೆ ಒಂದ್ ಚಿಕ್ಕ ಗ್ರೌಂಡ್ ಆದ್ರೂ ಸಾಕು, ಆದ್ರೆ ನಮ್ಮ ಮೋಟರ್ ಸ್ಪೋರ್ಟ್ಸ್ ಪ್ರಾಕ್ಟೀಸ್ ಮಾಡ್ಬೇಕಂದ್ರೆ ಸುಮಾರು ಕಿಲೋಮೀಟರ್ಸ್ ಬೇಕು ಅಲ್ವಾ?
ಹೌದು,
ಅಂಡ್ ಪ್ಲಸ್ ರಫ್ ಟರೇನ್ ಬೇಕು, ಸ್ಮೂತ್ ಟರೇನ್ ಬೇಕು. ಸೊ ಈ ಒಂದ್ ಜಾಗದ್ರಲ್ಲಿ ಅದೆಲ್ಲ ಸಿಗತ್ತೆ.
ಎಲ್ಲಾನು ಸಿಗುತ್ತೆ.
ಪ್ಲಸ್ ಲೋಕಲ್ಸು ಹೆಲ್ಪ್ ಮಾಡ್ತಾರಲ್ಲ, ಸೊ ಬಹಳ ಸುಲಭ ಆಗೋಗುತ್ತೆ ನಮ್ಗೆ ಪ್ರಾಕ್ಟೀಸ್ ಮಾಡಕ್ಕೆ. Coorg ಎಕ್ಸ್ಪ್ಲೋರ್ ಮಾಡಕ್ ರೆಡಿನಾ? ಬನ್ನಿ ಹೋಗುವ. ಈ ಗಾಡಿ ವಿಚಾರ, ಫೀಚರ್ಸು, ಯಾಕೆ ಈ ಗಾಡಿ ತಗೊಂಡೆ. ಸೊ ಈ ಗಾಡಿ ಕುಶಾಕ್ ಬಂದ್ಬಿಟ್ಟು ನನ್ನ ಒಂದು ಸುಮಾರು ಆಲ್ಮೋಸ್ಟ್ ಎರಡು ವರ್ಷ ಆಗಿದೆ ತಗೊಂಡು. ನಾನು ಸುಮಾರು ಟ್ರಾವೆಲ್ ಮಾಡ್ತೀನಿ. ಆ್ಯಂಡ್ ಯಾಕೆ ಈ ಗಾಡಿ ಅಷ್ಟೊಂದು ಇಷ್ಟಪಟ್ಟಿದ್ದೀನಿ ಅಂದರೆ ಭಾಳ ಕಂಫರ್ಟಬಲ್ ವೆಹಿಕಲ್, ಪವರ್ ಇದೆ, ಕಂಫರ್ಟ್ ಇದೆ. ಬರೀ ಅದಲ್ಲ, ನಾವು ಡ್ರೈವಿಂಗ್ ಡೇಟಾ, ನಾವು ಫಾರ್ ಎಕ್ಸಾಂಪಲ್ ಕಾರ್ ಡೇಟಾ, ನಾವು ಟೈರ್ ಪ್ರೆಷರ್ಸ್ ಕಡಿಮೆ ಆದರೆ ನಾವು ಇಷ್ಟೊಂದು ಟ್ರಾವೆಲ್ ಮಾಡ್ತೀವಲ್ಲ ಲಾಂಗ್ ಡಿಸ್ಟೆನ್ಸಸ್ಸು, ಸೊ ಈ ಡೇಟಾ ಲೈಕ್ ಟೈರ್ ಪ್ರೆಷರ್ಸ್ ಎಲ್ಲ ಭಾಳ ಇಂಪಾರ್ಟೆಂಟು. ಈ ಸಿಸ್ಟಮ್ ನಿಮಗೆ ತೋರಿಸುತ್ತೆ. ಸಪೋಸ್ the tyre pressures ಕಡಿಮೆ ಆದರೆ ಲಾಂಗ್ ಡಿಸ್ಟೆನ್ಸಲ್ಲಿ ಅದು ಟೈರ್ಸ್ಗೂ ವೇರ್ ಔಟ್ ಆಗುತ್ತೆ, ಪ್ಲಸ್ ಕಂಫರ್ಟಬಲ್ಗೂ ಇರಲ್ಲ. ಸೊ ಆ ಟೈರ್ ಪ್ರೆಷರ್ ವಾರ್ನಿಂಗ್ ಬರುತ್ತೆ ಗಾಡೀಲಿ. Of course apart from that ಗಾಡಿದು power, it's three cylinder engine and turbo charged vehicle of course. So ನಮಗೆ ಓವರ್ಟೇಕಿಂಗಲ್ಲಿ ಎಲ್ಲ ಭಾಳ ಅನುಕೂಲ ಆಗುತ್ತೆ ಆ್ಯಕ್ಚುಲಿ ಓವರ್ಟೇಕ್ ಮಾಡುವಾಗ, ಯಾಕಂದರೆ ಅಂಥ ಥರ ಪವರ್ ಇದೆ. ಫಾರ್ ಎಕ್ಸಾಂಪಲ್ ನಮ್ಮ ಮೈಸೂರು ಹೈವೇ, ಮೈಸೂರು ಹೈವೇಲಿ ಬಂದ್ಬಿಟ್ಟು ಸ್ಪೀಡ್ ಲಿಮಿಟ್ ಹಂಡ್ರೆಡ್ ಇದೆ. ನಾವು ರೋಡ್ ಮೇಲೆ ಕಾನ್ಸಂಟ್ರೇಟ್ ಮಾಡೋದಾ ಅಥವಾ ಸ್ಪೀಡ್ ಡಯಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕಾ? ಸೊ ಈ ಕಾರಲ್ಲಿ ಇನ್ನೊಂದು ಬ್ಯೂಟಿಫುಲ್ ಫೀಚರ್ ಏನಿದ್ರೆ ಅಂದರೆ ಕ್ರೂಸ್ ಕಂಟ್ರೋಲ್ ಇದೆ. ಸೊ ನಾನು ಅರೌಂಡ್ ಏಯ್ಟಿ ಫೈವ್ ನೈಂಟಿಗೆ ಕ್ರೂಸ್ ಕಂಟ್ರೋಲ್ ಸೆಟ್ ಮಾಡಿಬಿಟ್ಟು ಬಿಟ್ಬಿಡ್ತೀನಿ ಆ ಹೈವೇ ಮೇಲೆ. ಸೊ then ನನ್ನ ಎಲ್ಲ ಕಾನ್ಸಂಟ್ರೇಷನ್ ಬರೀ ರೋಡ್ ಮೇಲೆ ಇರುತ್ತೆ. I don't have to keep concentrating on the speedometer. So that is the other advantage of cruise control. So ಭಾಳ ಫೀಚರ್ಸ್ ಪ್ಯಾಕ್ಡ್ ಆಗಿದೆ ಈ ಗಾಡೀಲಿ. And as a professional driver ನನಗೆ ಇವತ್ತು ಚಾಯ್ಸ್ ಕೊಟ್ಟರೆ ಯಾವ ಗಾಡಿ ತೊಗೊಳ್ಬೇಕು ಅಂತ, I think eyes closed ನಾನು ಕುಶಾಕೆ ತೊಗೊತೀನಿ ತಿರ್ಗ.
So ಇವತ್ತು ನಮ್ಮ ಜೊತೆ ಇದ್ದಾರೆ ಚೇತನ್ ಶಿವರಾಮ್ ಅವರ ಫ್ಯಾಮಿಲಿ. ಸೊ ಎಲ್ಲರನ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ. ಆ್ಯಂಡ್ ಫಸ್ಟಿಗೆ ನಮ್ಮ ಜೊತೆ ಅವ್ರ ಡ್ಯಾಡಿ ಇದ್ದಾರೆ. ಸೊ ಯಾವ ರೀತಿ ಇವರಿಗೆ ಈ ಒಂದು ಜರ್ನಿಗೆ ಹೆಲ್ಪ್ ಮಾಡಿದ್ರೆ? ಯಾಕೆಂದ್ರೆ ಯೂಶ್ವಲಿ ನಾವೆಲ್ಲ ರೇಸಿಗೆ ಹೋಗ್ತೀವಿ, ಇಲ್ಲ ಜ I mean fast ಆಗಿ ಡ್ರೈವ್ ಎಲ್ಲ ಮಾಡ್ತೀವಿ ಅಂದ್ರೆ ನಮ್ಮ ಮನೇಲೆಲ್ಲ ತುಂಬ ಬೈತಾರೆ. ಸೊ ಅವ್ರಿಗೆ ಭಯ ಎಲ್ಲ ಇರುತ್ತೆ. ಸೊ ನಿಮ್ಮ ಒಂದು ರಿಯಾಕ್ಷನ್ ಹೇಗಿತ್ತು ಆ್ಯಂಡ್ ಯಾವ ಥರ ಅಂತ?
ನಮ್ಮಲ್ಲಿ ಫ್ಯಾಮಿಲಿಲೇ ರೇಸಿಂಗಲ್ಲಿ ಇತ್ತು. My brother was national champion. ಅವರು ಬೈಕಲ್ಲಿ ರೇಸ್ ಮಾಡ್ತಾರೆ, ಆಮೇಲೆ ಕಾರ್ ರೇಸ್ ಮಾಡ್ತಾಯಿದ್ರು. ನಾನು ರೇಸ್ ಮಾಡಿದ್ದೀನಿ, ಹಿಮಾಲಯನ್ ರ್ಯಾಲಿ ಮಾಡಿದ್ದೀನಿ. ಅಲ್ಲಿ ಈ ಹುಡುಗ ಚಿಕ್ಕ ವಯಸ್ಸಿಂದಾನೇ ಸ್ಟಾರ್ಟೆಡ್ ರೇಸಿಂಗ್. ಆಗ ಮನೆ ಮುಂದೆ ಕಾರ್ ನಿಲ್ಸಿದ್ರೆ ಎಸ್ಟೇಟಲ್ಲಿ ಕಾರ್ ತಗೊಂಡು ಹೋಗೋನು. ಏಯ್ಟ್ ನೈನ್ ಇಯರ್ಸ್ ಅಲ್ಲೇ ಓಡಿಸ್ತಾ ಇದ್ದ.
Okay.
Then gradually graduated into bikes, then he started racing cars ಮಾಡಕ್ ಮಾಡಿದ್ದಾರೆ.
ಓಕೆ.
ಸೊ ನಾವು ಅವ್ನಿಗೆ ಯಾವಾಗಲೂ ಎನ್ಕರೇಜ್ ಮಾಡ್ತಾನೆ ಇದ್ವಿ, ಗೋ ಅಹೆಡ್ ಅಂತ ಹೇಳ್ತಾನೆ ಇದ್ವಿ.
ಆ್ಯಂಡ್ ನಿಮ್ಮ ಮತ್ತಿಬ್ರು ಮಕ್ಕಳು ಅವರು ಯಾವ ರೀತಿ ಇದಕ್ಕೆ ಸಪೋರ್ಟ್ ಮಾಡ್ತಿದ್ರು ಅಂತ?
ನನ್ನ ಎರಡನೇ ಮಗ is not into racing at all.
Okay
ಅವನಿಗೇನು ರೇಸಿಂಗ್ ಇಂಟ್ರೆಸ್ಟ್ ಇಲ್ಲ, ಏನಿಲ್ಲ.
ಓಕೆ.
ಮೂರನೇ ಮಗ ಅವನು ಚೇತನ್ಗೆ ನ್ಯಾವಿಗೇಟರ್ ಆಗಿ ಮಾಡ್ತಿದ್ದ. ಆ್ಯಂಡ್ ಅವ್ರಿಗೆ ನ್ಯಾಷನಲ್ ಚಾಂಪಿಯನ್ಶಿಪ್ ಅವರಿಬ್ಬರ ಜೊತೆಗೆ ಮಾಡಿದಾಗ ನ್ಯಾಷನಲ್ ಚಾಂಪಿಯನ್ಶಿಪ್ ಸಿಕ್ತು.
I N R C ಇದು ಟೂ ತೌಸಂಡ್ ನೈನ್ಟೀನಲ್ಲಿ.
ಟೂ ತೌಸಂಡ್ ನೈನ್ಟೀನಲ್ಲಿ ನ್ಯಾಷನಲ್ ಚಾಂಪಿಯನ್ಶಿಪ್ ಸಿಕ್ತು. ಅಣ್ಣ ತಮ್ಮದ ಟೀಮ್ ವಾಸ್ ಎಕ್ಸಲೆಂಟ್.
ಓಕೆ.
ಚೆನ್ನಾಗಿ ಮಾಡಿದ್ವಿ ಇಬ್ಬರ ಜೊತೆಗೆ.
ಸೊ ನಿಮ್ಮದು ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅವ್ರ ಜೊತೆ?
ಫಸ್ಟ್ ಟೈಮ್ ಹೈ ಎಕ್ಸ್ಪೆಕ್ಟೇಷನ್ಸ್ ಇತ್ತು, ಯಾಕಂದ್ರೆ ಅಗೇನ್ ಸಿಟ್ಟಿಂಗ್ ವಿತ್ ಚೇತನ್ ಜೊತೆ ಅವರಂದ್ರೆ he's already won so many rallies before, so many years of experience. ನಾನು ಹೊಸ್ದಾಗಿ ಹೋಗಿ ಕೂತ್ಕೊಂಡಾಗ ನನಗೂ ಹೆದರಿಕೆ ಇತ್ತು, ಕೆಟ್ಟದಾಗಿ ಮಾಡ್ತೀನ ಚೆನ್ನಾಗಿ ಮಾಡ್ತೀನ ಅಂತ ನನಗೂ ಹೆದರಿಕೆ ಇತ್ತು. But over a period time we gain that confidence ಕಾರಲ್ಲಿ. So it is an excellent experience, something for me to take forward to in my life.
ಅದೇ ಮತ್ತೆ ಇದಕ್ಕಿಂತ ಮೊದಲೇ ನಾವು ಮಾತಾಡುವಾಗ ಚೇತನ್ ಅವರು ಹೇಳಿದ್ರು, ಸೊ ನೀನು ರೇಸ್ ಬೇಕಾದ್ರೆ ಸ್ಟಾರ್ಟ್ ಮಾಡು, ಆದ್ರೆ ಮನೆಯಿಂದ ಒಂದು ರೂಪಾಯಿ ಕೊಡಲ್ಲ ಅಂತ, ಆ ಥರ ಎಲ್ಲ ಅಂತ. ಸೊ ಅದು ಯಾವ ರೀತಿ ನೀವು ಅದನ್ನದು ಕೇಪ್ ಅಪ್ ಮಾಡ್ಕೊಂಡ್ರಿ ಅಂದ್ರೆ?
ಸೊ ನಮ್ ಕೆರಿಯರ್ ಶುರು ಆಗಿದೆ ಸ್ವಲ್ಪ ಲೇಟು. ಯಾಕಂದ್ರೆ ನಾನು ಹೇಳ್ದಂಗೆ ಅವ್ರು ಹೇಳಿದ್ರು ರೇಸ್ ಮಾಡಿ ಪರವಾಗಿಲ್ಲ, ಆದ್ರೆ ದುಡ್ಡು ಮಾತ್ರ ಕೇಳ್ಬೇಡಿ ಅಂತ. ಯಾಕಂದ್ರೆ motor sports is an expensive sport.
Expensive.
So ಸುಮಾರು ವರ್ಷ ಕೆಲಸ ಮಾಡಿದ್ಮೇಲೆ, ದುಡ್ಡು ಕಲೆಕ್ಟ್ ಮಾಡಿದ್ಮೇಲೆ ಆಕ್ಚುಲಿ ಮಾಡಿದ. ಆಮೇಲೆ ಅಫ್ಕೋರ್ಸ್ ನಮ್ಮ ತಂದೆಯವರು ಅವ್ರ ಫ್ರೆಂಡ್ಸ್ ಜೊತೆ ಎಲ್ಲ ಮಾತಾಡಿ ಸ್ಪಾನ್ಸರ್ಶಿಪ್ಸ್ ಎಲ್ಲ ಕೊಡಿಸಿದ್ರು. ಸೊ ಆ ತರನು ಹೆಲ್ಪ್ ಆಯ್ತು Of course.
ಸೊ ಆ ಥರದ್ದು ಸಪೋರ್ಟ್ ಆಯಿತು.
And of course ನಮ್ ಇಬ್ಬರು ತಮ್ಮದಿರು ಬಹಳ ಸಪೋರ್ಟ್ ಮಾಡಿದ್ದಾರೆ. ಲೈಕ್ ಫಾರ್ ಎಕ್ಸಾಂಪಲ್ ವಿನೋದ್ ಬಂದ್ಬಿಟ್ಟು ನಾನು ರ್ಯಾಲೀಸ್ ಇದ್ದಾಗ ಬಂದು ರ್ಯಾಲೀಸ್ ಹತ್ರ ಬಂದು ಮೇ ಬಿ ಅವ್ರು ಪಾರ್ಟಿಸಿಪೇಟ್ ಮಾಡಲಿಲ್ಲ, ಬಂದು ಸಪೋರ್ಟ್ ಮಾಡ್ತಾ ಇದ್ರು ಇವೆಂಟ್ ಅಲ್ಲಿ.
ಓಕೆ.
ಈಗ ಕೂತಿದೀವಿ, ನನ್ಗೆ ಇನ್ನ ಜ್ಞಾಪಕ ಬರುತ್ತೆ Coorg Coorg ಸ್ಟೇಜಸ್, Coorg ರೇಸಿಂಗ್. ಯಾಕಂದ್ರೆ ದಿನಾಗ್ಲೂ ಇಲ್ಲಿ ಕೂತಾಗೆ ಕಾಫಿ ಕುಡ್ದಾಗೆಲ್ಲ ಬರೀ Coorg ಜ್ಞಾಪಕ ಬರುತ್ತೆ. So I really miss Coorg and I really love my coffee.
ಸೊ ಅಭಿಷೇಕ್, ನನ್ಗೆ ಯಾಕೆ ಈ ಗಾಡಿ ಅಷ್ಟೊಂದು ಇಷ್ಟ ಅಂದ್ರೆ, ಈಗ ನಾವು ಕೂರ್ಗಿಗೆ ಹೋಗಿ ಬಂದ್ವಾ, ಎಷ್ಟ್ ಕಂಫರ್ಟಬಲ್ ಆಗಿತ್ತು ಗಾಡಿ ಕೂರ್ಗಲ್ಲಿ. ಅದೇ ತರ ಆ ಕಂಫರ್ಟ್ ಎಷ್ಟು ಇಷ್ಟ ಆಯ್ತು ನನ್ಗೆ, ಈ ಗಾಡಿದು ಪವರ್ ಅಷ್ಟೇ ಇಷ್ಟ ನನ್ಗೆ. ಯಾಕಂದ್ರೆ ಈ ನೋಡಿದ್ರೆ ಈ ಗಾಡಿ ಈಗ ಸದ್ಯಕ್ಕೆ ಈ ರೇಸ್ ಟ್ರ್ಯಾಕ್ ತಗೊಂಡ್ ಬಂದಿದ್ದೀವಿ.
ಹಾ, ಹೌದೌದು,
ಈ ರೇಸ್ ಟ್ರ್ಯಾಕ್ ಅಲ್ಲಿ ಹೇಗ್ ಪರ್ಫಾರ್ಮ್ ಆಗತ್ತೆ ಅಂತ ನೋಡ್ತೀರಾ?
ನಾನಂತೂ ತುಂಬಾ ಥ್ರಿಲ್ ಆಗಿದ್ದೀನಿ.
ಸೊ ಏನಂದ್ರೆ ಈ ಗಾಡಿ ಪರ್ಫಾರ್ಮೆನ್ಸ್ ಎಷ್ಟ್ ಕಂಫರ್ಟಬಲ್ ಇದೆಯೋ ಅಷ್ಟೇ ಚೆನ್ನಾಗಿರೋದು ಪರ್ಫಾರ್ಮೆನ್ಸು ಇದೆ ಈ ಗಾಡಿದು.
ಓಕೆ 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 ಸೊ ನಿಮ್ಗೆ ಏನ್ ಡಿಫ್ರೆನ್ಸ್ ಏನು ಅನ್ಸುತ್ತೆ ನಿಮಗೆ? ಅಂದ್ರೆ ಆಫ್ ರೋಡಿಂಗ್ ಮತ್ತೆ ಇದಕ್ಕೆ ಸ್ಟೆಬಿಲಿಟಿ
ಸ್ಟೆಬಿಲಿಟಿ, ಮೇನ್ ಮೇನ್ಲಿ ಸ್ಟೆಬಿಲಿಟಿ. ಈ ಗಾಡಿ ಇದೆ ಸ್ಟೇಬಲ್ ಆಗಿದೆ ನೋಡಿ, ಒಳ್ಳೆ ರೇಸ್ ಗಾಡಿ ತರ ಪರ್ಫಾರ್ಮ್ ಇದೆ. ಸೊ ಒಳ್ಳೆ ಫ್ಯಾಮಿಲಿ ಕಾರು ಇರ್ಬೋದು ಇದು, ಒಳ್ಳೆ ಯುನೋ ಎಂತೂಸಿಯಾಸ್ಟ್ ಕಾರ್ ತರನು ಇರ್ಬೋದು.
ಒಳ್ಳೆ ಒಂದು ಎಂಥೂಸಿಯಸ್ಟ್ಗಳಿಗೂ.
ಕರೆಕ್ಟ್, ನೀವ್ ಹೇಳ್ದಂಗೆ
ಸೊ ನಾನ್ ನಾನ್ ನೋಡಿದ್ರೆ ನೀವು ಕರೆಕ್ಟ್ ಆಗಿ ಇದನ್ನ ಚೂಸ್ ಮಾಡಿದೀರ ಅನ್ಸುತ್ತೆ ನನಗೆ.
ಹಂಡ್ರೆಡ್ ಪರ್ಸೆಂಟ್ ಯಾವ ಚಾಯ್ಸ್ ಕೊಟ್ರು ಇನ್ ಯಾವ್ದು ಗಾಡಿ ತಗೊಂತ ಇರ್ಲಿಲ್ಲ ನಾನು.
ಅಂದ್ರೆ ನೀವು ಇದನ್ನ ಮೊದ್ಲೇ ಟ್ರೈ ಮಾಡಿದ್ರ ಟ್ರ್ಯಾಕ್ ಅಲ್ಲಿ?
ಇಲ್ಲ, ಟ್ರೈ ಮಾಡಿರ್ಲಿಲ್ಲ.
ಕುಶಾಕ್ನ ಇಲ್ಲ, ಬಟ್ ನೀವು ಟ್ರ್ಯಾಕ್ ಅಲ್ಲಿ ಇದನ್ನ ಫೀಲ್ ಮಾಡಿದಾಗ ನಿಮ್ದು ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಅಂದ್ರೆ ಫಸ್ಟ್ ಟೈಮ್. ಸೊ
ತುಂಬಾ ಸರ್ಪ್ರೈಸ್ ಆಗಿದೆ, ಯಾಕಂದ್ರೆ ಎಷ್ಟ್ ನೀಟಾಗಿ ಹ್ಯಾಂಡಲ್ ಆಗ್ತಾ ಇದೆ ನೋಡಿ. ಬ್ರೇಕಿಂಗ್ ಇರ್ಲಿ ಅಥವಾ ಕಾರ್ನರಿಂಗ್ ಇರ್ಲಿ, ತುಂಬಾ ಸ್ಟೇಬಲ್ ಆಗಿದೆ ಗಾಡಿ.
ಸೊ ಅವಾಗ ಅವಾಗ ನೀವು ಇದನ್ನ ತರ್ತಿರ್ತೀರಾ ಟ್ರ್ಯಾಕಿಗೆ?
ಆಕ್ಚುಲಿ ನನ್ಗೆ ಎಷ್ಟ್ ತರಕ್ ಇಷ್ಟ ಆಗುತ್ತೆ ಏನಂದ್ರೆ ಈಗ ಟೈಮ್ ಇಲ್ಲ, ಸೊ ನಾವ್ ಜಾಸ್ತಿ ಓಡಾಡ್ತಾ ಇರ್ತೀವಲ್ಲ, ಸೊ ಜಾಸ್ತಿ ಟ್ರಾವೆಲ್ ಮಾಡ್ತೀವಿ.
ಹಾ, ಟ್ರಾವೆಲ್ ತುಂಬಾ ಮಾಡ್ತೀರಲ್ಲ. ಸೊ ಚೇತನ್ ಶಿವರಾಮನ್ನ ಈಗ ನೋಡ್ತಿರುವಂತ ಚೇತನ್ ಶಿವರಾಮನ್ನ ಮಾಡಿದ್ದು ಈ ಒಂದು F R K racing. So back to the roots ಬಂದಾಗ ನಿಮಗೆ ಏನ್ ಅನ್ಸ್ತಿದೆ?
ಒಳ್ಳೆ ಮನೆಗ್ ಬಂದಂಗ ಆಗತ್ ನನ್ಗೆ, ಯಾಕಂದ್ರೆ ಶುರು ಆಗಿದೆಲ್ಲ ಇಲ್ಲೇ.
Okay
ಟೂ ತೌಸಂಡ್ ಫೋರ್ ಅಲ್ಲಿ ನಾವ್ ಫಸ್ಟ್ ಕಾರ್ ಬಿಲ್ಡ್ ಮಾಡಿದ್ದು F R K racing. So ಆವಾಗಿಂದ ನಾವು ಕನೆಕ್ಟ್ ಆಗಿದ್ದೀವಿ. So almost twenty years relationship ಇದೆ.
okay
So as good as a godfather to me. Well, ನಾನು ಹೇಳ್ದಂಗೆ ಇದು ನನ್ನ ಮನೆ ತರ. ಅವ್ರ ಮಿಸ್ಟರ್ ಫಜಲ್ ಖಾನ್ ನಮ್ ಗಾಡ್ ಫಾದರ್ ತರ. ಇವರೇ ನಮ್ಗೆ ಶುರು ಮಾಡಿದ್ದು ಮೋಟರ್ ಸ್ಪೋರ್ಟ್ಸ್ ಅಲ್ಲಿ.
ಇದೆಲ್ಲ ಶುರು ಆಗಿದ್ದು ಟೂ ತೌಸಂಡ್ ಟೂಲಿ. ಈ ವಾಸ್ ಇವನ್ ಬೈಕರ್ ಇದ್ದ, ಇವನ್ ಬಂದ್ಬಿಟ್ಟು ನಾನು ಕೇಳ್ದ, ನಾನು ಕಾರ್ ಓಡಿಸ್ತೀನಿ ಅಂತ. ಅಲ್ಲಿಂದಾನೇ ಶುರು ಆಗಿದ್ದು. ಅದಾದಮೇಲೆ ನಾವು ನಿಲ್ಲಿಲ್ಲ ಜೊತೆಗೆ. ಏನೇನು ಇದ್ರ ಗೆಲ್ಬೇಕಾಗಿತ್ತು ಜೊತೆಗೆ ಎಲ್ಲ ಗೆದ್ದಿದ್ದೀವಿ ನಾವು ಈಗ ತನಕ. It has been a long journey.
so Chetan Shivaram ಅವರ ಬ್ಯಾಕ್ ಟು the roots ನೋಡಿದಾಗ ನಮಗೆ ಕಾಣಕ್ ಸಿಗೋದು Coorg ಮೇಲೆ, ಫ್ಯಾಮಿಲಿ ಮೇಲೆ, ಮೋಟರ್ ಸ್ಪೋರ್ಟ್ ಮೇಲೆ ಅವ್ರಿಗಿರುವಂತ ಲವ್. ಅಂಡ್ ಇದೆಲ್ಲ ಸಾಧ್ಯ ಆಗಿದ್ದು ಅವರ ಒಂದು Skoda ದಿಂದ.